ಮುಂದಿನ ತಯಾರಿ ಸುನಿಲ್ ಬಿಸ್ನಾಳ್ ಅವ್ರ ತಯಾರದಲ್ಲಿ ಇರಬೇಕು. ಅದಾದ ತಕ್ಷಣ ಪೈಗಂಬರ್ ಮಮದಾಪುರ್ ಅವರು ತಯಾರದಲ್ಲಿ ಎತ್ತುವಂತ ಪ್ರಯತ್ನದಲ್ಲಿದ್ದಾರೆ. ವಾಹ್, ಸಾವಕಾಶ್. 16ನೇ ಕಲ್ಲನ್ನ ವಾಹ್ ಯಶಸ್ವಿಯಾಗಿ ಎತ್ತಿದ್ರು.
ಹೌದು.
ವಾಹ್, ಕಿರಣ್ ಬಿಸ್ನಾಳ್ ಅವರು.
ಅದೇ ರೀತಿ
ವಾಹ್ ವಾಹ್ ವಾಹ್, ಬಸವೇಶ್ವರ ಮಹಾರಾಜ್ ಕಿ ಜೈ.
ನೆಗಿದವರಲ್ಲಿ ತೆಳಕೊಂಡ್ರಿ. ಮುಂದಿನ ತಯಾರಿ ಯಾರ್ದೈತ್ ನೋಡ್ರಿ. ಮುಂದಿನ ತಯಾರಿ ಯಾರ್ದೈತ್ ಹೆಸರು ಹೇಳ್ರಿ.
ಏ ಕುಮಾರ, ಒದ್ರಿ ಹೇಳ್ತಾಳ ಎಟ್ಟು
ಪೈಗಂಬರ್ ಮಮದಾಪುರ್ ರೀ.
ಹಾ, ಪೈಗಂಬರ.
ಕಲ್ ಎಟ್ಟು
ನೀವು ಅರ್ವಿ ಕಾಳದ ತಯಾರಾಗಿ ಕಲ್ಲು ಹಚ್ಕೊಂಡ್ ರೆಡಿ ಆಗಿ ನಿಂದಿರ್ಬೇಕು. ಒಂದು ಮುಗಿಗುಡ್ದ.
ಅವನು ಕಲ್ ಎಟ್ಟದ್ರಿ.
ಹಲೋ ಹಲೋ ಹಲೋ, ಸ್ವಲ್ಪ ಸರಿ ಅಲ್ಲಿದ, ಸ್ವಲ್ಪ ಹಿಂದ್ ಸರಿ. ನಮ್ಮೂರಿನ ಸ್ವಾಮಿಗಳಾದಂತ ಶ್ರೀಕಾಂತ ಸ್ವಾಮಿಗಳು 500 ರೂಪಾಯಿ 501 ರೂಪಾಯಿ ವಿಶೇಷ ಬಹುಮಾನವನ್ನು ಇಟ್ಟಿದ್ದಾರೆ. ಪೈಲ್ವಾನ್ರಿಗೆ ಇದು ಲಕ್ಷ ಇರ್ಲಿ. ಎಲ್ಲಾ ಕಲ್ಲನ್ನ ಎತ್ತಿದಂತ ಪೈಲ್ವಾನಿಗೆ 501 ರೂಪಾಯಿ. 16 ಕಲ್ಲು.
5 ನಿಮಿಷ 41 ಸೆಕೆಂಡ್ ರೀ.
ಓಕೆ. ವಾಹ್ ವಾಹ್, 15ನೇ ಕಲ್ಲನ್ನು ಕೂಡ ಯಶಸ್ವಿಯಾಗಿ ಗುಂಡು ಎತ್ತುವ ಸ್ಪರ್ಧೆಯಲ್ಲಿ ಬಹುಮಾನ ವಿತರಣೆ ಮಾಡಿದವರು ಯಲ್ಲಪ್ಪ
ಪೈಗಂಬರ. ಹಲೋ.
ಯಲ್ಲಪ್ಪ ಅಪ್ಪ ಸಾಬ್ ಸಾತನ್ ಅವರು. ಇವರು ಒಂದೇ ಬಹುಮಾನಕ್ಕೆ ಇದಕ್ಕೆ ಇನ್ನೂ ಹೆಚ್ಚು ಕೊಡುವಂತ ಉತ್ಸಾಹದಲ್ಲಿದ್ದಾರೆ ಸಿರ್ಸೈಲ್ ಗಂಗಪ್ಪ ಕುಡ್ಲಪ್ಪಗಳವರು. ಎರಡನೇ ಬಹುಮಾನವನ್ನ ಗಂಗಪ್ಪ ದರ್ಯಪ್ಪ ಸಾತನ್ ಅವರು ಕೊಟ್ಟಿದ್ದಾರೆ. ಅವರು ಅತಿ ಯಶಸ್ವಿಯಾಗಿ ತಮ್ಮ ಕಾರ್ಯಾಚರಣೆಯನ್ನ ಮಾಡ್ತಾರೆ.
ಪ್ರದರ್ಶನ ಅಷ್ಟ ಇದೆ. ಕಾಂಪಿಟೇಷನ್ದಾಗ ಬರಂಗ.
ವಾಹ್, ರೆಡ್ಡಿ ಅವರು. ವಾಹ್, ಎಷ್ಟದು ನೋಡ್ರಿ ಕಲ್ಲ.
ಅವ್ರದಾರಲ್ಲ, ಬನಹಟ್ಟಿ ತಾಲೂಕ್ ಅಂದ್ರೆ ಇಲ್ಲಲ್ರಿ, ನವಲಗುಂದ ನರಗುಂದ ತ್ಯಾಕ. ಈಗ ಸದ್ಯ ನಮ್ಮಲ್ಲಿ ಕರ್ನಾಟಕದೊಳಗ ಈ ಉಂಟಿ ಊರಾಗಿನ ಮಂದಿ ಕೂತ ನೋಡ್ಲಾಕ ರೆಡಿ ಅದಾರ.
ವಾಹ್
ನೀವು ಟೈಮ್ ಲೇಟ್ ಮಾಡಿ ಬಂದ್ರಂದ್ರ ನಿಮಗ್ ನೋಡ.
ವಾಹ್. 20ನೇ ಕಲ್ಲನ್ನ ವಾಹ್ ಅತಿ ಯಶಸ್ವಿಯಾಗಿ ಎತ್ತಿದ್ರು ಪೈಗಂಬರ್. ವಾಹ್ ವಾಹ್ ವಾಹ್, ಚಪ್ಪಾಳೆ ಮೂಲಕ ಅವರನ್ನು ವಾಹ್.
ಶ್ರೀ ಬಸವೇಶ್ವರ
ಈಶ್ವರ ಮಹಾರಾಜ್ ಕಿ ಜೈ. ಮುತ್ತು ಗಡ್ಡಿ ಅವರು ಇದೇ ಲಾಸ್ಟ್ ಕಲ್ಲನ್ನ ಎತ್ತಿದ್ರೆ ಶ್ರೀಕಾಂತಯ್ಯ ಮಡಪತಿ ಅವರು ಕೂಡ 500 ರೂಪಾಯಿ ವಿಶೇಷ ಬಹುಮಾನವನ್ನ ಇಟ್ಟಿದ್ದಾರೆ.
ನೋಡ್ರಿ, ಪ್ರಯತ್ನ ನೋಡ್ರಿ, ಎಲ್ಲಾರು ಹಿಂದಿನ ಕಲ್ ನೆಗಿ ಟೈಮ್ ತೆಗ್ಸ್ಯಾರು, ಮುಂದಿನ ಕಲ್ ನೆಗುಲಾಕ್ ಬಂದನು. ಅವ್ರಿಗೆಲ್ಲಾರು ಚಪ್ಪಾಳೆ ಮುಖಾಂತರ ಎತ್ಲಾಕ್ ಹಚ್ರಿ. ಶ್ರೀ ಬಸವೇಶ್ವರ
ಮಹಾರಾಜ್ ಕಿ ಜೈ. ವಾಹ್ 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 ವಾಹ್, ಬಸವೇಶ್ವರ ಮಹಾರಾಜ್ ಕಿ ಜೈ.
ಹೌದು,
ಆಯ್ತ್ರಿ.
ಹಚ್ಚ ನಮ್ಮೆ ಏನ್ ಹಚ್ಚ ಹಚ್ಚ ಅಲ್ಲೇ.
ಶಿವ್ ಹಿಪ್ಪರಿಗೆ ಅವರು ಕೂಡ 50 ರೂಪಾಯಿ ಕಾಣಿಕೆಯಾಗಿ ನೀಡಿದ್ದಾರೆ. ಸಿದ್ದರಾಮ್ ಕೊಂಡಿ ಅವರು ಕೂಡ 50 ರೂಪಾಯಿ ಕಾಣಿಕೆಯಾಗಿ ನೀಡಿದ್ದಾರೆ. ಅಪ್ಪಸ್ಮುತ್ತೆ ಸಾತಣ್ಣ ಅವರು ಹಿರಿಯರು ಅವರು ಕೂಡ 50 ರೂಪಾಯಿ ಕಾಣಿಕೆಯಾಗಿ ನೀಡಿದ್ದಾರೆ. ಭೀಮಪ್ಪ ಸಾತಣ್ಣ ಅವರು ಕೂಡ. ಅಪ್ಪ ಸಾಬ್ ಸಿದ್ದಪ್ಪ ಸಿಂಧೂರ್ ಮಾಜಿ ಪೈಲ್ವಾನ್ರಾದಂತ ಗುರಾಬ್ ಕಾಕ ತವಶಿ ಅವರು ಕೂಡ ಈ ಮುತ್ತು ಗಡ್ಡಿ ಅವರಿಗೆ 50 ರೂಪಾಯಿ ಕಾಣಿಕೆಯಾಗಿ ನೀಡಿದ್ದಾರೆ. ಈ ಎಲ್ಲ ಹಣವನ್ನು.